ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ವಿಶ್ರವಸನಿಂದ ಕುಬೇರನ ಜನ್ಮ, ಕುಬೇರನ ತಪಸ್ಸು, ವರಪ್ರಾಪ್ತಿ, ಲಂಕಾನಿವಾಸ ಎಂಬ ಮೂರನೆಯ ಸರ್ಗಕ್ಕೆ ಸ್ವಾಗತ. ಅತಃ ಪುತ್ರ ಪುಲಸ್ತಸ್ಯ ವಿಶ್ರವ ಮುನಿಪುಂಗವಃ ಅಚಿರೇಣೈವ ಕಾಲೇನ ಪಿತೇವ ತಪಸ್ಸಿ ಸ್ಥಿತಃ. ಪುಲಸ್ತ್ಯನ ಮಗನಾದ ಮುನಿಶ್ರೇಷ್ಠನಾದ ವಿಶ್ರವಸನು ತಂದೆಯಂತೆಯೇ ಅತ್ಯಲ್ಪ ಕಾಲದಲ್ಲಿಯೇ ತಪಸ್ಸಿನಲ್ಲಿ ನಿರತನಾಗಿದ್ದನು. ವಿಶ್ರವಸನು ಸತ್ಯವಾದಿಯು, ಶೀಲವಂತನು, ಜಿತೇಂದ್ರಿಯನು, ಸ್ವಾಧ್ಯಾಯ ಪರಾಯಣನು, ಅಂತಃಶುದ್ಧಿ ಬಹಿಶುದ್ಧಿಗಳುಳ್ಳವನು, ಸಕಲ ಭೋಗಗಳಲ್ಲಿಯೂ ಅನಾಸಕ್ತನು, ಸರ್ವಕಾಲದಲ್ಲಿಯೂ ಧರ್ಮಾಚರಣೆಯಲ್ಲಿಯೇ ನಿರತನೂ ಆಗಿದ್ದನು. ವಿಶ್ರವಸನ ಸದಾಚಾರ ಸಚ್ಚಾರಿತ್ರ್ಯಗಳನ್ನು ನೋಡಿ ಮಹಾಮುನಿಯಾದ ಭರದ್ವಾಜನು ದೇವಾಂಗನೆಯಂತೆ ಕರುಚೆಲುವೆಯಾಗಿದ್ದ ತನ್ನ ಮಗಳನ್ನು ವಿಶ್ರವಸನಿಗೆ ಮದುವೆ ಮಾಡಿಕೊಟ್ಟನು. ಧರ್ಮಜ್ಞನಾದ ಮುನಿಶ್ರೇಷ್ಠನಾದ ವಿಶ್ರವಸನು ಪರಮ ಹೃಷ್ಟನಾಗಿ ಧರ್ಮಾನುಸಾರವಾಗಿ ಭರದ್ವಾಜ ಮುನಿಯ ಮಗಳ ಪಾಣಿಗ್ರಹಣ ಮಾಡಿದನು. ಲೋಕದ ಪ್ರಜೆಗಳಿಗೆ ಹಿತವನ್ನುಂಟು ಮಾಡುವ ಬುದ್ಧಿಯಿಂದ ಕೂಡಿದವನಾಗಿ ಲೋಕದ ಶ್ರೇಯಸ್ಸನ್ನೇ ಚಿಂತಿಸುತ್ತಿದ್ದ ಭರದ್ವಾಜ ಕನ್ಯೆಯಲ್ಲಿ ವೀರ್ಯ ಸಂಪನ್ನನಾದ ಮತ್ತು ಪರಮಾದ್ಭುತನಾದ ಒಬ್ಬ ಪುತ್ರನನ್ನು ಪಡೆದುಕೊಂಡನು. ಆ ಬಾಲಕನು ಧರ್ಮಜ್ಞನು, ಬ್ರಾಹ್ಮಣೋಚಿತವಾದ ಸಮಸ್ತ ಗುಣಗಳಿಂದ ಸಂಪನ್ನನೂ ಆಗಿದ್ದನು. ಅಂತಹ ಮೊಮ್ಮಗನು ಹುಟ್ಟಲು ಪಿತಾಮಹನಾದ ಪುಲಸ್ತ್ಯನಿಗೂ ಆನಂದವಾಯಿತು. ಪುಲಸ್ತ್ಯನು ಆ ಬಾಲಕನಿಗೆ ಪ್ರಪಂಚಕ್ಕೆ ಕಲ್ಯಾಣ ಗುಣಗಳನ್ನುಂಟು ಮಾಡುವ ಬುದ್ಧಿ ಇರುವುದನ್ನು ದಿವ್ಯ ದೃಷ್ಟಿಯಿಂದ ಕಂಡುಕೊಂಡು ಅವನು ಮುಂದೆ ಧನಾಧ್ಯಕ್ಷನಾಗುವನೆಂದು ಭವಿಷ್ಯವನ್ನು ಹೇಳಿದನು. ಮಹರ್ಷಿಗಳೊಡನೆ ಅವನಿಗೆ ನಾಮಕರಣವನ್ನು ಮಾಡಿದನು. ಯಸ್ಮಾದ್ ವಿಶ್ರವಸೋಪತ್ಯಂ ಸಾದೃಶ್ಯದ್ ವಿಶ್ರವ ಇವ ತಸ್ಮಾದ್ ವೈಶ್ರವಣೋ ನಾಮ ಭವಿಷ್ಯತ್ತೇಷ ವಿಶ್ರುತಃ. ವಿಶ್ರವಸನ ಮಗನಾಗಿರುವುದರಿಂದಲೂ ವಿಶ್ರವಸನನ್ನೇ ಹೋಲುತ್ತಿರುವುದರಿಂದಲೂ ಇವನು ವೈಶ್ರವಣನೆಂಬ ಹೆಸರಿನಿಂದಲೇ ಪ್ರಸಿದ್ಧನಾಗುತ್ತಾನೆ. ವಿಶ್ರವಸನು ಮಗನಿಗೆ ಹೀಗೆ ನಾಮಕರಣ ಮಾಡಿ ತಪಸ್ಸು ಮಾಡಲು ತಪೋವನಕ್ಕೆ ಹೊರಟು ಹೋದನು. ಆಹುತಿಯಿಂದ ಹುತ ಮಾಡಲ್ಪಟ್ಟ ಮಹಾ ತೇಜಸ್ಸಿನಿಂದ ಕೂಡಿದ ಯಜ್ಞೇಶ್ವರನಂತೆಯೇ ವೈಶ್ರವಣನು ಅಭಿವೃದ್ಧಿಯನ್ನು ಹೊಂದುತ್ತಿದ್ದನು. ಆಶ್ರಮದಲ್ಲಿ ವಾಸ ಮಾಡುತ್ತಿದ್ದ ಮಹಾತ್ಮನಾದ ವೈಶ್ರವಣನಿಗೆ ಒಮ್ಮೆ ಹೀಗೆ ಬುದ್ಧಿಯುಂಟಾಯಿತು. ಚರಿಷ್ಯೆ ಪರಮಂ ಧರ್ಮಂ ಧರ್ಮೋ ಹಿ ಪರಮಾಗತಿ. ನಾನು ಶ್ರೇಷ್ಠವಾದ ಧರ್ಮವನ್ನು ಆಚರಣೆ ಮಾಡುತ್ತೇನೆ, ಏಕೆಂದರೆ ಧರ್ಮವೇ ಪರಮಗತಿಯಾಗಿದೆ. ವೈಶ್ರವಣನು ಹೀಗೆ ಯೋಚಿಸಿ ತಪಸ್ಸು ಮಾಡಲು ನಿಶ್ಚಯಿಸಿ ಕಠೋರ ನಿಯಮಗಳಿಗೆ ಒಳಪಟ್ಟು ಮಹಾವನದಲ್ಲಿ 1000 ವರ್ಷಗಳ ಕಾಲ ಮಹತ್ತರವಾದ ತಪಸ್ಸನ್ನು ಮಾಡಿದನು.
1000 ವರ್ಷಗಳು ಕಳೆದ ನಂತರ ವೈಶ್ರವಣನು ಹೊಸ ಹೊಸ ನಿಯಮಗಳನ್ನು ಕಲ್ಪಿಸಿಕೊಂಡು ತಪಸ್ಸು ಮಾಡತೊಡಗಿದನು. 1000 ವರ್ಷಗಳ ಕಾಲ ಅವನು ನೀರನ್ನು ಮಾತ್ರ ಕುಡಿಯುತ್ತಾ ತಪಸ್ಸು ಮಾಡಿದನು. ಮತ್ತೊಂದು 1000 ವರ್ಷಗಳ ಕಾಲ ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು ತಪಸ್ಸು ಮಾಡಿದನು. ಅನಂತರ ಯಾವುದೇ ಆಹಾರವನ್ನು ತೆಗೆದುಕೊಳ್ಳದೆ 1000 ವರ್ಷದವರೆಗೆ ತಪಸ್ಸು ಮಾಡಿದನು. ಹೀಗೆ ಅವನು ತಪಸ್ಸು ಮಾಡುತ್ತಾ 1000 ವರ್ಷಗಳಷ್ಟು ಒಂದು ವರ್ಷದಂತೆಯೇ ಕಳೆಯುತ್ತಿದ್ದನು. ವೈಶ್ರವಣನ ಆ ಘೋರವಾದ ತಪಸ್ಸಿನಿಂದ ಸುಪ್ರೀತನಾದ ಮಹಾತೇಜಸ್ವಿಯಾದ ಬ್ರಹ್ಮನು ಇಂದ್ರನೇ ಮೊದಲಾದ ದೇವತೆಗಳೊಡನೆ ವೈಶ್ರವಣನ ಆಶ್ರಮದ ಬಳಿಗೆ ಬಂದು ಅವನಿಗೆ ಹೇಳಿದನು. ಪರಿತುಷ್ಟೋಸ್ಮಿ ತೇ ವತ್ಸ ಕರ್ಮಣಾನೇನ ಸುವ್ರತ ವರಂ ವೃಣೀಷ್ವ ಭದ್ರಂತೆ ವರಹ ವರಾಹಸ್ತ್ವಂ ಮಹಾಮತೆ. ವತ್ಸ, ನಿನ್ನ ಈ ಪರಮಾದ್ಭುತವಾದ ತಪಃಕರ್ಮದಿಂದ ನಾನು ಸಂತುಷ್ಟನಾಗಿದ್ದೇನೆ. ಮಹಾಮತಿಯೇ, ನೀನು ವರವನ್ನು ಪಡೆದುಕೊಳ್ಳಲು ಯೋಗ್ಯನಾಗಿರುವೆ. ನಿನಗೆ ಮಂಗಳವಾಗಲಿ. ಯಾವ ವರವು ಬೇಕೆಂಬುದನ್ನು ಹೇಳು. ಹೀಗೆ ಹೇಳಿದ ಪಿತಾಮಹನಿಗೆ ವೈಶ್ರವಣನು ಹೇಳಿದನು, ಭಗವನ್ ಲೋಕಪಾಲತ್ವಮಿಚ್ಛೇಯಂ ಲೋಕರಕ್ಷಣಂ. ಪೂಜ್ಯನೇ, ಲೋಕಗಳನ್ನು ರಕ್ಷಣೆ ಮಾಡಲು ಸಾಧ್ಯವಾಗುವ ಲೋಕಪಾಲ ಪದವಿಯನ್ನು ನಾನು ಬಯಸುವೆನು. ವೈಶ್ರವಣನ ಆ ಮಾತನ್ನು ಕೇಳಿ ಸಂತುಷ್ಟ ಹೃದಯನಾದ ಪಿತಾಮಹನು ದೇವತೆಗಳೊಡನೆ, ಬಾಢಂ, ಹಾಗೆಯೇ ಆಗಲಿ, ನೀನು ಲೋಕಪಾಲನಾಗು. ನಾನು ನಾಲ್ಕನೆಯ ಲೋಕಪಾಲನನ್ನು ಸೃಷ್ಟಿಸಲು ಉದ್ಯುಕ್ತನಾಗಿದ್ದೆನು. ಈಗ ನಿನ್ನ ಅಭಿಲಾಷೆಯಂತೆ ಯಮ, ಇಂದ್ರ ಮತ್ತು ವರುಣರಂತೆಯೇ ನೀನು ಒಬ್ಬ ಲೋಕಪಾಲನಾಗು. ಧರ್ಮಜ್ಞನೇ, ನೀನು ಒಳ್ಳೆಯ ಮನಸ್ಸಿನಿಂದ ಈ ಪದವಿಯನ್ನು ಪರಿಗ್ರಹಿಸು. ಅದರ ಜೊತೆಗೆ ನೀನು ಸಮಸ್ತವಾದ ನಿಧಿಗಳಿಗೂ ಸ್ವಾಮಿಯಾಗುವೆ. ಲೋಕಪಾಲರಲ್ಲಿ ಇಂದ್ರ ಮತ್ತು ವರುಣ, ಇಂದ್ರ ವರುಣ ಮತ್ತು ಯಮರೊಡನೆ ನಾಲ್ಕನೆಯ ಲೋಕಪಾಲನು ನೀನಾಗುವೆ. ಈ ಸೂರ್ಯ ಸದೃಶವಾಗಿರುವ ಈ ಪುಷ್ಪಕ ವಿಮಾನವನ್ನು ಸಂಚಾರಾರ್ಥವಾಗಿ ಪ್ರತಿಗ್ರಹಿಸು. ದೇವತೆಗಳಿಗೆ ಸಮಾನನಾಗು. ನಿನಗೆ ಮಂಗಳವಾಗಲಿ. ನಾವೆಲ್ಲರೂ ಎಲ್ಲಿಂದ ಬಂದಿದ್ದೆವೋ ಅಲ್ಲಿಗೆ ಪ್ರಯಾಣ ಮಾಡುತ್ತೇವೆ. ನಿನಗೆ ಎರಡು ವರಗಳನ್ನು ಕೊಟ್ಟು ನಾವು ಕೃತಕೃತ್ಯರಾದೆವು. ಪಿತಾಮಹನು ಹೀಗೆ ಹೇಳಿ ದೇವತೆಗಳೊಡನೆ ಸ್ವರ್ಗಕ್ಕೆ ಹೊರಟು ಹೋದನು. ಬ್ರಹ್ಮನೇ ಮೊದಲಾದ ದೇವತೆಗಳೆಲ್ಲರೂ ಆಕಾಶ ಮಾರ್ಗದಲ್ಲಿ ಹೊರಟು ಹೋದ ನಂತರ ಧನೇಶನು ಕೈಮುಗಿದುಕೊಂಡು ವಿನೀತನಾಗಿ ತನ್ನ ತಂದೆಗೆ ಹೇಳಿದನು, ಪೂಜ್ಯನೇ, ಪಿತಾಮಹನಿಂದ ನಾನು ಇಷ್ಟವಾದ ವರಗಳನ್ನು ಪಡೆದುಕೊಂಡಿರುವೆನು. ಆದರೆ ಪ್ರಜಾಪತಿ ದೇವನು ನನಗೆ ವಾಸಕ್ಕಾಗಿ ನಿವಾಸವನ್ನು ಕಲ್ಪಿಸಿಕೊಡಲಿಲ್ಲ. ಆದುದರಿಂದ ನಾನು ವಾಸ ಮಾಡಿಕೊಂಡಿರಲು ಒಳ್ಳೆಯ ಸ್ಥಾನವೊಂದನ್ನು ನೀನೇ ಹುಡುಕಿಕೊಡು. ನಾನು ವಾಸ ಮಾಡಲಿರುವ ಆ ಸ್ಥಾನದಲ್ಲಿ ಪ್ರಾಣಿಗಳಿಗೆ ಯಾವ ವಿಧವಾದ ಪೀಡೆಯೂ ಉಂಟಾಗಬಾರದು. ಅಂತಹ ಸ್ಥಾನವೊಂದನ್ನು ನನಗೆ ಕಲ್ಪಿಸಿಕೊಡು.
ಮಗನು ಹೀಗೆ ಹೇಳಲು ಮುನಿಶ್ರೇಷ್ಠನಾದ ವಿಶ್ರವಸನು ಮಗನಿಗೆ ಹೇಳಿದನು, ಧರ್ಮಜ್ಞನೇ, ನಾನು ಹೇಳುವುದನ್ನು ಲಾಲಿಸು. ದಕ್ಷಿಣ ಸಮುದ್ರದ ಆಚೆಯ ದಡದಲ್ಲಿ ತ್ರಿಕೂಟವೆಂಬ ಪರ್ವತವಿದೆ. ಅದರ ಮೇಲ್ಭಾಗದಲ್ಲಿ ವಿಶಾಲವಾಗಿಯೂ ಇಂದ್ರನ ಅಮರಾವತಿಯಂತೆಯೂ ಇರುವ ಸುಂದರವಾದ ಪಟ್ಟಣವಿದೆ. ವಿಶ್ವಕರ್ಮನಿಂದಲೇ ನಿರ್ಮಿಸಲ್ಪಟ್ಟಿರುವ ಆ ಪಟ್ಟಣಕ್ಕೆ ಲಂಕಾ ಎಂದು ಹೆಸರು. ಅಮರಾವತಿಯಂತೆಯೇ ಇರುವ ಆ ಲಂಕಾ ಪಟ್ಟಣವು ರಾಕ್ಷಸರ ವಾಸಕ್ಕಾಗಿ ನಿರ್ಮಿತವಾಗಿದೆ. ಅದು ಯಂತ್ರ ಶಸ್ತ್ರಗಳಿಂದ ಸಮಾವೃತವಾಗಿದೆ. ಸುವರ್ಣಮಯವಾದ ಪ್ರಾಕಾರದಿಂದ ಕೂಡಿದೆ. ಲಂಕಾ ಪಟ್ಟಣದ ಸುತ್ತಲೂ ಕಂದಕಗಳಿವೆ. ನಿನಗೆ ಮಂಗಳವಾಗಲಿ. ನೀನು ಆ ಲಂಕಾ ಪಟ್ಟಣದಲ್ಲಿ ವಾಸವಾಗಿರು. ಅದರ ಹೆಬ್ಬಾಗಿಲು ಸುವರ್ಣದಿಂದಲೂ ವೈಡೂರ್ಯ ಮಣಿಗಳಿಂದಲೂ ಮಾಡಲ್ಪಟ್ಟಿದೆ. ಅತ್ಯಂತ ರಮಣೀಯವಾಗಿದೆ. ವಿಷ್ಣುವಿನ ಭಯದಿಂದ ಪೀಡಿತರಾದ ರಾಕ್ಷಸರು ಆ ಲಂಕಾಪಟ್ಟಣವನ್ನು ಬಿಟ್ಟು ಓಡಿ ಹೋದರು. ಎಲ್ಲ ರಾಕ್ಷಸರು ರಸಾತಲಕ್ಕೆ ಓಡಿಹೋದುದರಿಂದ ಆ ಲಂಕಾ ಪಟ್ಟಣವೀಗ ಶೂನ್ಯವಾಗಿದೆ. ಈ ಕಾರಣದಿಂದಲೇ ಅಲ್ಲಿ ಯಾವ ರಾಜನೂ ಇಲ್ಲ. ಅಲ್ಲಿ ನೀನು ಸುಖವಾಗಿ ವಾಸ ಮಾಡಿಕೊಂಡಿರಬಹುದು. ಆದುದರಿಂದ ನೀನು ಈಗಲೇ ಲಂಕಾಪಟ್ಟಣಕ್ಕೆ ಹೋಗು. ಅಲ್ಲಿ ನಿನಗೆ ಯಾವ ವಿಧವಾದ ಬಾಧೆಯೂ ಉಂಟಾಗುವುದಿಲ್ಲ. ನಿನ್ನ ವಾಸವು ಅಲ್ಲಿ ದೋಷರಹಿತವಾಗಿರುತ್ತದೆ. ಹೀಗೆಂದು ಹೇಳಿದ ತಂದೆಯ ಧರ್ಮಸಮ್ಮತವಾದ ಮಾತನ್ನು ಕೇಳಿ ವೈಶ್ರವಣನು ತ್ರಿಕೂಟ ಪರ್ವತದ ಶಿಖರದಲ್ಲಿದ್ದ ಲಂಕಾಪಟ್ಟಣದಲ್ಲಿ ವಾಸ ಮಾಡತೊಡಗಿದನು. ಅವನು ಅಲ್ಲಿ ವಾಸ ಮಾಡಲು ಪ್ರಾರಂಭಿಸಿದ ಸ್ವಲ್ಪ ದಿವಸಗಳಲ್ಲಿಯೇ ಅವನ ಧರ್ಮಶಾಸನದ ಪ್ರಭಾವದಿಂದಾಗಿ ಸಾವಿರಾರು ರಾಕ್ಷಸರು ಪರಮಹೃಷ್ಟರಾಗಿ ಪುನಃ ಅಲ್ಲಿಗೆ ಬಂದು ನೆಲೆಸಿದರು. ಧರ್ಮಾತ್ಮನಾದ ರಾಕ್ಷಸ ಶ್ರೇಷ್ಠನಾದ ವಿಶ್ರವಸನ ಮಗನಾದ ವೈಶ್ರವಣನು ಪರಮ ಪ್ರೀತನಾಗಿ ಸಮುದ್ರವೇ ಕಂದಕದ ರೂಪದಲ್ಲಿದ್ದ ಲಂಕಾಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದನು. ಧರ್ಮಾತ್ಮನಾದ ವಿನಯಶೀಲನಾದ ಕುಬೇರನು ಆಯಾ ಕಾಲಗಳಲ್ಲಿ ಪುಷ್ಪಕ ವಿಮಾನದಲ್ಲಿ ಕುಳಿತು ತಂದೆ ತಾಯಿಗಳ ಬಳಿಗೂ ಹೋಗಿ ಬರುತ್ತಿದ್ದನು. ದೇವಗಂಧರ್ವರು ಕುಬೇರನನ್ನು ಸ್ತೋತ್ರ ಮಾಡುತ್ತಿದ್ದರು. ಅವನ ಭವ್ಯವಾದ ಅರಮನೆಯು ಅಪ್ಸರೆಯರ ನೃತ್ಯದಿಂದ ಸುಶೋಭಿತವಾಗಿದ್ದಿತು. ಸೂರ್ಯನಂತೆಯೇ ದಿವ್ಯವಾದ ತೇಜಸ್ಸಿನಿಂದ ದಿಕ್ಕುಗಳನ್ನು ಬೆಳಗುತ್ತಿದ್ದ ಧನಪತಿಯು ಒಮ್ಮೆ ತನ್ನ ತಂದೆಯ ಬಳಿಗೆ ಹೋದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.